ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಆಧ್ಯಾತ್ಮಿಕ ಪ್ರಶ್ನೆಗಳಿಗೆ ಉತ್ತರಗಳನ್ನ ಪಡೆದುಕೊಳ್ಳೋದು ಹೇಗೆ ಎಂಬ ಪ್ರಶ್ನೆ. ನೋಡಿ, ಆಧ್ಯಾತ್ಮದಲ್ಲಿ ಸಾಧಕರು ಸಾಕಷ್ಟು ರೀತಿಯ ಪ್ರಶ್ನೆಗಳನ್ನ ಕೇಳಿ ಉತ್ತರಗಳನ್ನ ಪಡ್ಕೊಳ್ಳೋದು ಸಾಧ್ಯವಾಗಿದೆ. ಆದರೆ ಈ ಪ್ರಶ್ನೆಗಳು ಉತ್ತರಗಳು ಎಲ್ಲಿಯವರೆಗೂ ಬೇಕಾಗುತ್ತೆ ಮತ್ತು ಈ ಆಧ್ಯಾತ್ಮಿಕ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಪಡೆದುಕೊಳ್ಳೋಕೆ ಸಾಧ್ಯವಿದೆಯಾ ಅಥವಾ ಅದು ಸಾಧ್ಯನಾ, ಅದು ಹೇಗೆ ಏನು ಅಂತ ವಿಚಾರ ಮಾಡೋಣ. ನೋಡಿಯಪ್ಪ, ಮತ್ತು ಗುರುಗಳು ಮತ್ತು ಶಿಷ್ಯಂದರ ನಡುವೆ ಪ್ರಶ್ನೆಗಳು ಉತ್ತರಗಳು ಸರ್ವಸಾಮಾನ್ಯವಾಗಿ ಇದ್ದೇ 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 ಇರುತ್ತೆ. ಹೀಗಿರುವಾಗ ನಿಜವಾದ ಆಧ್ಯಾತ್ಮಿಕವಾದ ಪ್ರಯಾಣ ಹೇಗಿರುತ್ತೆ? ಪ್ರಶ್ನೆಗಳು ಉತ್ತರಗಳಲ್ಲೇ ಸಿಲುಕುವುದೋ ಅಥವಾ ಪ್ರಶ್ನೆಗಳನ್ನು ದಾಟುವುದೋ ಯಾವುದು ಮುಖ್ಯ ಎಂದು ವಿಚಾರ ಮಾಡೋಣ. ನೋಡಿಯಪ್ಪ, ಇಲ್ಲಿ ನಾವು ಇಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀವಲ್ಲ, ಯಾವುದರ ಮುಖಾಂತರ ಕೇಳ್ತಾ ಇದ್ದೀವಿ? ಎಲ್ಲ ಪ್ರಶ್ನೆಗಳು ತನ್ನ ಮನಸ್ಸಿಗೆ ಸಂಬಂಧಪಟ್ಟಿದ್ದೇ ಆಗಿದೆ. ಆ ಪ್ರಶ್ನೆಗಳು ಆ ಮನಸ್ಸಿಗೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ ಆ ಮನಸ್ಸಿಗೆ ಸಹ ಸಹಜವಾಗಿ ಆ ಪ್ರಶ್ನೆಗಳು ಒಂದು ರೀತಿ ನಾಮರೂಪಕ್ಕೆ ದಿಂದ ಕೂಡಿರುತ್ತೆ ಮತ್ತು ಅದು ಕಲ್ಪನೆಯಿಂದ ಕೂಡಿರುತ್ತೆ ಅಂತ ಹೇಳ್ಬೋದು. ನೋಡಿಯಪ್ಪ, ಈ ಪ್ರಶ್ನೆಗಳು ಒಂದು ರೀತಿಯ ವಾಸನೆಗೆ ಸಂಬಂಧಪಟ್ಟಿದ್ದೇ, ನಿಮಗೆ ಇಚ್ಛೆಗೆ ಸಂಬಂಧಪಟ್ಟಿದ್ದು ಆಗಿರೋದ್ರಿಂದ ಈ ಪ್ರಶ್ನೆಗಳ ಮುಖೇನ ನೀವು ಉತ್ತರ ಪಡ್ಕೊತೀರ. ಉತ್ತರ ಪಡ್ಕೊಂಡಾಗ ಆ ಮನಸ್ಸಿಗೆ ಸಹಜವಾಗಿ ಆ ಕ್ಷಣಿಕ ಆ ಪ್ರಶ್ನೆ ನಿಂತೋಗ್ಬೋದು. ಆದರೆ ಶಾಶ್ವತವಾದ ಶಾಂತಿ ದೊರಕುತ್ತಾ ಇಲ್ಲ. ಮತ್ತೊಂದು ಪ್ರಶ್ನೆ ಮುಖಾಂತರ ಮನಸ್ಸು ಎದ್ದೇಳುತ್ತೆ. ಮತ್ತು ಹೀಗೆ ಪ್ರಶ್ನೆಗಳು ಒಂದರ ನಂತರ ಒಂದರ ನಂತರ ಒಂದು ಪ್ರಶ್ನೆಗಳು ಬರೋದು ಸಹಜವಾಗಿರುತ್ತೆ. ಯಾಕೆಂದರೆ ಎಲ್ಲಿವರೆಗೂ ಮನಸ್ಸಿನ ಅಭಿಮಾನ ಅಥವಾ ದೇಹ ಅಭಿಮಾನ, ಕರ್ತೃತ್ವ ಭಾವ ಅಥವಾ ಜ್ಞಾತೃತ್ವ ಭಾವ ಅಥವಾ ನನ್ನ ಭೋಕ್ತೃತ್ವ, ಈ ಭಾವಗಳು ಎಲ್ಲಿವರೆಗೂ ಇರುತ್ತೋ ಅಲ್ಲಿಯವರೆಗೂ ನಾನು ಜ್ಞಾನಿ, ನಾನು ತುಂಬ ತಿಳುವಳಿಕೆ ಉಳ್ಳವನು ಅಥವಾ ನನ್ನ ಪ್ರಶ್ನೆಗಳೇ ಶ್ರೇಷ್ಠ ಎಂಬ ಅಭಿಮಾನದಲ್ಲಿ ಸಾಕಷ್ಟು ರೀತಿಯ ಪ್ರಶ್ನೆಗಳು ಎದ್ದೇಳ್ತವೆ. ಆದರೆ ಇದು ಆಧ್ಯಾತ್ಮಿಕ ವಿಕಾಸಕ್ಕೆ ಅಥವಾ ನಿಮ್ಮ ನೀವು ಯಾರು ಎಂಬ ಪ್ರಶ್ನೆಗೆ ಉತ್ತರ ಸಿಗಕ್ಕೆ ಯಾವ ಉಪಯೋಗವೂ ಇಲ್ಲ. ಯಾಕೆಂದರೆ ಎಲ್ಲವೂ ಒಂದು ರೀತಿ ಅಹಂಕಾರದಿಂದ ಕೂಡಿದೆ ಮತ್ತು ಇದು ಒಂದು ವ್ಯಕ್ತಿ ನಾನು ಎಂಬ ಭ್ರಾಂತಿಯಲ್ಲಿ ಬಂದಿರೋ ಪ್ರಶ್ನೆಗಳು. ಹೀಗಿರುವಾಗ ನಾವು ಈ ಪ್ರಶ್ನೆಗಳಿಂದ ಉತ್ತರ ಪಡ್ಕೊಳ್ಳೋದೇ ಶ್ರೇಷ್ಠ ಅಂತ ಏನು ತಿಳ್ಕೊಂಡಿದ್ವೋ ಅದು ಸಹ ಒಂದು ರೀತಿಯ ಭ್ರಮೆ ಅಂತ ಹೇಳ್ತಾ ಇದ್ದೀವಿ. ಹೀಗಿರುವಾಗ ಹೀಗೆ ಪ್ರಶ್ನೆಗಳನ್ನೇ ಉತ್ತರ ಪಡ್ಕೊಳ್ಳೋದು ಸಹ ಒಂದು ಜ್ಞಾನದ ಒಂದು ಬಂಧನ ಮತ್ತು ತಪ್ಪು ತಿಳುವಳಿಕೆಯ ಒಂದು ಅರಿವು. ಯಾವುದು ತಪ್ಪು ತಿಳುವಳಿಕೆ ಅಂದರೆ ತಪ್ಪು ತಿಳುವಳಿಕೆನ ಪ್ರಶ್ನೆಗಳಿಗೆ ಉತ್ತರ ಪಡ್ಕೊಳ್ಳೋದು ಅಂತ ನೀವು ಕೇಳ್ಬೋದು. ಇದು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ ನಾವು ಇಲ್ಲಿ ಲೌಕಿಕ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಮಾತಾಡ್ತಿಲ್ಲ ಕಾರಣದಿಂದ ಇದು ಆಧ್ಯಾತ್ಮಿಕ ವಿಕಾಸದ ಅಥವಾ ನಿಮ್ಮ ಸ್ವರೂಪವನ್ನು ಅರಿಯುವ ಪ್ರಶ್ನೆ ಆಗಿರೋದ್ರಿಂದ ಇದು ತಪ್ಪೇ ಅಂತ ಹೇಳ್ತೀವಿ. ಲೌಕಿಕ ವಿಚಾರಗಳಿಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳು ಅಲ್ಲಿ ಉಪಯೋಗಕ್ಕೆ ಬರುತ್ತೆ, ಅಲ್ಲಿ ನಿಮ್ಮ ಜ್ಞಾನಕ್ಕೆ ಒಂದು ಬೆಲೆಯು ಸಿಗುತ್ತೆ, ಅಲ್ಲಿ ಗುರುತಿಸುವಿಕೆಯೂ ಸಿಗುತ್ತೆ, ಅಲ್ಲಿ ಓಕೆ ಇದೆ. ಆದರೆ ನಿಜವಾಗಲೂ ಪ್ರಶ್ನೆಗಳು ಆಧ್ಯಾತ್ಮಿಕವಾಗಿ ಬರ್ತವೆ, ಅದನ್ನು ಉತ್ತರ ಪಡ್ಕೊತ ಇದ್ದೀವಿ, ಅದು ನಾನು ಆಧ್ಯಾತ್ಮಿಕವಾಗಿ ಪ್ರಯಾಣ ಅಥವಾ ವಿಕಾಸ ಹೊಂದ್ತಾ ಇದ್ದೀನಿ ಅನ್ನೋದು ಅಂತ ಅಂದ್ಕೊಳ್ಳೋದು ತುಂಬ ಮೂರ್ಖತನ ಲಕ್ಷಣ. ಏಕೆಂದರೆ ಅಲ್ಲಿ ನೀನು ಯಾರೆಂಬ ಪ್ರಶ್ನೆ ನಿನಗೆ ಅರಿವಾಗಿಲ್ಲ. ನೋಡಿಯಪ್ಪ, ಇಲ್ಲಿ ನಿಜವಾದ ಜ್ಞಾನಿಯಾದವನು ಅವನ ಮುಂದೆಯೇ ಯಾರಿಗೆ ಸತ್ಯತ್ವ ಅರಿವು ದರ್ಶನ ಆಗಿರುತ್ತೋ, ನಿಜವಾದ ಜ್ಞಾನಿಯ ಅನುಭವದಲ್ಲಿ ಅಥವಾ ಅವನ ಇರುವಿಕೆಯಲ್ಲಿ ನಿಮ್ಮ ಎಲ್ಲ ಪ್ರಶ್ನೆಗಳು ಕರಗೋಗ್ತವೋ, ನಿಮ್ಮ ಪ್ರಶ್ನೆಗಳೇ ಇಲ್ಲದಂತೆ ಆಗ್ತವೋ, ಮನಸ್ಸೇ ಶಾಂತವಾಗುತ್ತೋ ಅಥವಾ ಮನಸ್ಸೇ ಏನೋ ಕಲ್ಪನೆಯೇ ಇಲ್ವೋ, ಮನಸ್ಸೇ ಆತ್ಮಮಯ ಆಗುತ್ತೆ. ಆ ಮನಸ್ಸು ಆತ್ಮಮಯ ಆಗಿ ನಿಮ್ಮ ಇರುವಿಕೆಯ ಸ್ವರೂಪ ಅರಿವು ಅಥವಾ ಸ್ವಯಂ ಪ್ರಕಾಶ ತಾನು ಎಂಬ ಜ್ಞಾನದಲ್ಲಿ ಮೂಡಿಬಂದಾಗ, ಅನುಭವ ಆದಾಗ, ಆಗ ನಿಮಗೆ ಪ್ರಶ್ನೆಗಳಿಲ್ಲ. ಕೇವಲ ಪರಮ ಸ್ವರೂಪದ ಶಾಂತಿ ಅಥವಾ ನಿಮ್ಮ ಸ್ವರೂಪ ಆನಂದದ ಅನುಭವ. ಯಾಕೆ ಪ್ರಶ್ನೆಗಳಿಲ್ಲ ಅಂದರೆ ಅಲ್ಲಿ ಮನಸ್ಸು ಎಂಬ ಮಾಯೆ ಅಥವಾ ಕಲ್ಪನೆ ಇಲ್ಲ. ಮನಸ್ಸೇ ಇಲ್ಲ ಅಂದಮೇಲೆ ಪ್ರಶ್ನೆಗಳಿಲ್ಲ. ಮತ್ತು ಮನಸ್ಸೇ ಎಲ್ಲಿ ಹೋಯಿತು? ಮನಸ್ಸೇ ಆತ್ಮವಾಯಿತು. ಅಂದರೆ ನಿಮಗೆ ಎಲ್ಲಿವರೆಗೂ ಪ್ರಶ್ನೆಗಳು ಇರ್ತವಂದರೆ, ನಾನು ಜೀವಭಾವ, ನಾನು ವ್ಯಕ್ತಿ, ಈ ವ್ಯಕ್ತಿ ಭಾವದಲ್ಲಿ ಎಲ್ಲಿವರೆಗೂ ಇರುತ್ತೋ ಆ ವ್ಯಕ್ತಿಯಿಂದ ಪ್ರಶ್ನೆ ಹುಟ್ಟುತ್ತವೆ, ಪ್ರಶ್ನೆಯಿಂದ ಉತ್ತರಗಳು ಸೃಷ್ಟಿಯಾಗ್ತವೆ. ಇದು ಮುಗಿಲಾರದ ಕಥೆಯಾಗುತ್ತೆ. ಆದ್ದರಿಂದ ಯಾಕಪ್ಪ ಅಂದರೆ ಈ ಆತ್ಮಜ್ಞಾನದಲ್ಲಿ, ಈ ಈ ಅದ್ವೈತಿಯ ಸ್ವರೂಪದಲ್ಲಿ ನಿಮಗೆ ಎಲ್ಲಿ ದ್ವೈತ ನಿಮಗೆ ಅನುಭವ ಆಗ್ತಾಯಿತೋ ಅದೆಲ್ಲ ಒಂದು ರೀತಿಯ ಒಂದು ರೀತಿಯ ಕನಸು ಅಂತ ಹೇಳ್ತಾ ಇದ್ದೀವಿ. ಯಾಕೆಂದರೆ ಕನಸುಗಾರ ಎಲ್ಲಿವರೆಗೂ ಇರ್ತಾನೋ ಕನಸಿನ ಪ್ರಪಂಚ ಸೃಷ್ಟಿ ಆಗೋದು ಸತ್ಯ. ಕನಸುಗಾರ ಇಲ್ಲದೆ ಇರುವ ಇಲ್ಲದೆ ಇರುವಾಗ ಅಲ್ಲಿ ಕೇವಲ ಅದ್ವಿತೀಯ ಚೈತನ್ಯ, ಅರಿವಿನ ಸ್ವರೂಪ, ಬೆಳಕು. ಏನಪ್ಪ ಇದರ ಅರ್ಥ ಅಂದರೆ, ಎಲ್ಲಿ ಬೆಳಕು ಅಂತ ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ನೀವೆಲ್ಲ ಬೆಳಕಿನ ಸ್ವರೂಪಗಳೇ ಅಂತ ಹೇಳ್ತಾ ಇದ್ದೀವಿ. ಹೀಗಿರುವಾಗ ಅದಕ್ಕೆ ಆತ್ಮಜ್ಯೋತಿಗಳು ಬೆಳಕಿನ ಸ್ವರೂಪವೇ ತಾನಾಗಿರುವಾಗ ಅಲ್ಲಿ ಈ ಪ್ರಶ್ನೆಗಾರದಿಂದ ಏನು ಹುಟ್ಟಲ್ಪಟ್ಟವ ಏನು ಚಿತ್ರಗಳು ಇರ್ತಾವಲ್ಲ, ಮನಸ್ಸಿನ ಚಿತ್ರಗಳು, ಈ ಚಿತ್ರಗಳ ಬಗ್ಗೆ ನಾವು ಚಿತ್ರಗಳ ಬಗ್ಗೆ ತಿಳ್ಕೊಳ್ಳೋಕ್ಕೆ ಪ್ರಶ್ನೆ ಹಾಕೊಳ್ಳೋದೇನು, ಆ ಚಿತ್ರಗಳನ್ನ ಗುರುತಿಸೋದೇನು, ಆ ಎಲ್ಲ ಚಿತ್ರಗಳು ಒಂದು ರೀತಿ ಆ ಅರಿವಿನ ಬೆಳಕು, ಆ ಬೆಳಕಿನಿಂದಲೇ ಕಾಣಲ್ಪಡ್ತೇವೆ. ಆ ಬೆಳಕೆ, ಅರಿವಿನ ಬೆಳಕೇ ಚಿತ್ರಗಳು ಆಗಿರುವಾಗ ಆ ಚಿತ್ರಗಳು ನಾವು ಶ್ರೇಷ್ಠ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಆ ಚಿತ್ರಗಳು ಎಲ್ಲವೂ ನಿಮ್ಮ ನಿಮ್ಮ ವಾಸನೆಗೆ ತಕ್ಕಾಗೆ ಕಾಣಲ್ಪಡುತ್ತವೆ. ಆದರೂ ಆ ಚಿತ್ರಗಳು ಕ್ಷಣಿಕ. ಯಾಕೆ ಅಂದರೆ ಚಿತ್ರಗಳಿಗೆ ಸ್ವಯಂ ಅಸ್ತಿತ್ವ ಇಲ್ಲ. ಆ ಬೆಳಕಿನ ಮುಖಾಂತರ ಆ ಇಂದ್ರಿಯಗಳಿಗೆ ಕಾಣಲ್ಪಡುತ್ತವೆ. ಹೀಗಿರುವಾಗ ಚಿತ್ರಗಳು ಇಲ್ಲದೆ ಇರಲಿ ಇರಲಿ, ಆ ಇರುವಿಕೆಯ ಆ ಸ್ವಯಂ ಪ್ರಕಾಶ ನಿಮ್ಮ ಸ್ವರೂಪದಲ್ಲಿ ತಾನು ಇದ್ದೀನಿ ಎಂಬ ಬೆಳಕು ಬೆಳಗ್ತಾನೆ ಐತೆ. ಅಂದರೆ ಏನಿದರ ಅರ್ಥ ಅಂದರೆ, ನಾನು ನಾನು ಅಂತೀವಲ್ಲ, ನಾನು ಎಂಬುದು ವ್ಯಕ್ತಿಯಲ್ಲ, ಅಹಂಕಾರ ಅಲ್ಲ. ಅಲ್ಲಿ ಕೇವಲ ನಾನು ಎಂಬುದು ಸರ್ವಾತ್ಮ ಭಾವ, ಸರ್ವ ಅರಿವಿನ ಸ್ವರೂಪ, ಅಲ್ಲಿ ಏಕ ಏಕತ್ವ ಏಕತ್ವ ಸ್ವರೂಪ. ಅಲ್ಲಿ ಅದೇ ಅಖಂಡ, ಅದೇ ಅನಂತ, ಅದೇ ಅದ್ವಿತೀಯ ಚೈತನ್ಯ. ಇದನ್ನೇ ಪರಬ್ರಹ್ಮ ಸ್ವರೂಪ ಅಂತ ಹೇಳ್ತಿದ್ವಿ. ಹೀಗಿರುವಾಗ ನಮಗೆ ನಾವು ಈ ಕನಸುಗಾರ ಮತ್ತು ಕನಸಿನ ಪ್ರಪಂಚ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ದ್ವೈತ ಎಂಬುದಿರುತ್ತೆ. ಹೀಗಿರುವಾಗ ದ್ವೈತದಲ್ಲಿ ಎಲ್ಲ ಪ್ರಶ್ನೆಗಳು ಉತ್ತರಗಳು ವ್ಯರ್ಥ, ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.